ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಮತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಬೆಟ್ಟಿಂಗ್ ಪ್ರಾರಂಭ ಆಗಿದೆ. ಜೂನ್ ನಾಲ್ಕರಂದು ಏನು ರಿಸಲ್ಟ್ ಇದೆ, ಅದಕ್ಕಿಂತ ಮೊದಲು ಈಗ ಬೆಟ್ಟಿಂಗ್ ಭಾಳ ಜೋರಿದೆ. ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತದೆ, ನೂರಕ್ಕೆ ನೂರು ಸತ್ಯ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಇನ್ನು ಬಿ ಜೆ ಪಿ ಕಾರ್ಯಕರ್ತರು ಮೋದಿ ಹವಾ ಇದೆ, ನಂತರ ಅಣ್ಣಾ ಸಾಬ್ ಜೊಲ್ಲೆ ಮಾಡಿದಂಥ ಕಾರ್ಯಗಳಿವೆ, ಶಶಿಕಲಾ ಜೊಲ್ಲೆ ಮಾಡಿದಂಥ ಕಾರ್ಯಗಳು ನಮ್ಮನ್ನು ಕೈ ಹಿಡಿತೇವೆ ಅಂತೇಳಿ ಅವರು ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಆದರೆ ಹೆಚ್ಚಾಗಿ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದರೆ ಐದು ಜನ ಶಾಸಕರಿದ್ದಾರೆ ಮತ್ತು ಐದು ಜನ ಶಾಸಕರು ಪ್ರಾಮಾಣಿಕವಾಗಿ ದುಡಿದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಸತೀಶ್ ಜಾರಕಿಹೊಳಿಗೆ ಮೋಸ ಮಾಡಿಲ್ಲ ಅಂತ ಹೇಳ್ಬೋದು. ಈ ಆಧಾರವನ್ನು ಇಟ್ಟುಕೊಂಡು ನೋಡಿದಾಗ ಇಲ್ಲಿ ಕಾಂಗ್ರೆಸ್ ಗೆಲುವು ಖಚಿತ ಎಂಬ ಮಾತುಗಳು ಕೂಡ ಕೇಳಿ ಬರ್ತವೆ. ನಂತರ ನಿಪ್ಪಾಣಿಯಲ್ಲಿ ಅಲ್ಲಿ ಸ್ವಲ್ಪ ಮತಗಳ ಅಂತರ ಹೆಚ್ಚಾಗುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಉತ್ತಮ್ ಪಾಟೀಲರು ಕಾಂಗ್ರೆಸ್ಗೆ ಮತ ಹಾಕಿ ಅಂತ ಯಾವಾಗ ಹೇಳಿದರು, ಆವಾಗ ಇಲ್ಲಿ ನಿಪ್ಪಾಣಿಯಲ್ಲಿ ಕೂಡ ಕಾಂಗ್ರೆಸ್ ಮತಗಳು ಹೆಚ್ಚಿನ ಪ್ರಮಾಣದಲ್ಲಿ ಬೀಳುವಂಥ ಸಾಧ್ಯತೆ ಹೆಚ್ಚಿವೆ. ನಂತರ ಕುಡ್ಚಿಯಲ್ಲಿ, ನಂತರ ರಾಯಭಾಗದಲ್ಲಿ ಅಲ್ಲಿಯೂ ಕೂಡ ಕಾಂಗ್ರೆಸ್ ಬಿ ಜೆ ಪಿ ಸಮಬಲದ ಹೋರಾಟದಲ್ಲಿ ಇದ್ದಾವೆ ಅಂತ ಹೇಳ್ಬೋದು. ಅಂದರೆ ಫಿಫ್ಟಿ ಫಿಫ್ಟಿ ಇದೆ. ನಂತರ ಕಾಗವಾಡದಲ್ಲಿ ಅಲ್ಲಿ ರಾಜು ಕಾಗೆ ಅವರು, ನಂತರ ಲಕ್ಷ್ಮಣ ಸವದಿ ಅವರ ಅಥಣಿಯಲ್ಲಿ, ನಂತರ ಚಿಕ್ಕೋಡಿ ಮತ್ತು ಸದಲಗ ಕ್ಷೇತ್ರದಲ್ಲಿ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ಅವರು ಅವರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನು ಯಾಚನೆ ಮಾಡಿದ್ದಾರೆ. ಲಕ್ಷ್ಮಣ ಸವದಿ ಅವರು ಹೇಳಿದರು, ಒಂದು ಲಕ್ಷಕ್ಕಿಂತ ಹೆಚ್ಚು ನೀವು ಲೀಡ್ ಕೊಡಬೇಕು, ಇಲ್ಲಂದರೆ ನೀವು ನಮ್ಮ ಮನೆಗೇನೆ ಬರಬಾರ್ದು ಅಂತೇಳಿ ಕಾರ್ಯಕರ್ತರಿಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದರು. ಅಂದರೆ ಗೆಲ್ಲುವಂಥ ಒಂದು ಹುಮ್ಮಸ್ಸಿನಲ್ಲಿ ಪ್ರಚಾರವನ್ನು ಮಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಇದೇ ರೀತಿ ಮಾಡಿದ್ರಿಂದ ಆ ಐದು ಕ್ಷೇತ್ರಗಳಲ್ಲಿ ಗೆಲುವಾಯಿತು. ಎರಡು ಕ್ಷೇತ್ರಗಳನ್ನು ಮಾತ್ರ ಅನಾಯಾಸವಾಗಿ ಕಾಂಗ್ರೆಸ್ ಅವರು ಕಳೆದುಕೊಂಡರು ಅಂತ ಹೇಳ್ಬೋದು. ನಿಪ್ಪಾಣಿಯಲ್ಲಿ ಉತ್ತಮ್ ಪಾಟೀಲ್ ಕೊಟ್ಟಿದ್ರೆ ಅಲ್ಲಿ ಗೆಲ್ತಿದ್ರು. ನಂತರ ರಾಯಭಾಗದಲ್ಲಿ ಶಂಭು ಕಲ್ಲೋಳಿಕರ್ ಅವರು ಕೊಟ್ಟಿದ್ರು ಗೆ ಗೆಲ್ತಿದ್ರು. ಆದರೆ ಸತೀಶ್ ಜಾರಕಿಹೊಳಿ ಅವರ ಒಂದು ನಿಗೂಢ ನಡೆಯಿಂದ ಇಲ್ಲಿ ಕಾಂಗ್ರೆಸ್ ಎರಡು ಸ್ಥಾನಗಳನ್ನು ಕಳೆದುಕೊಂಡಿತು. ಆದರೆ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿಯೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ಗೆ ಮತ ಬಿದ್ದಿವೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾಯಿವೆ. ಒಟ್ಟಾರೆ ಇಲ್ಲಿ ಬೆಟ್ಟಿಂಗ್ ಭಾಳ ಜೋರ ಜೋರಿದೆ. ನಂತರ ಅಣ್ಣಾ ಸಾಬ್ ಜೊಲ್ಲೆ ಏನು ಅಭಿಮಾನಿಗಳಿದ್ದಾರೆ ಅವರು ಕೂಡ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಈ ಸಾರಿ ನಮ್ಮ ಸಾಹುಕಾರ ಖಚಿತ ಅಂದ್ರೆ ಅಣ್ಣಾಸಾಬ್ ಜೊಲ್ಲೆ ಆಯ್ಕೆ ಆಗೇ ಆಗ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ಅವರು ಕೂಡ ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ನಂತರ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ತಾರೆ ಅನ್ನುವಂಥ ಸುದ್ದಿ ಕೂಡ ಹರಿದಾಡ್ತಾ ಇದೆ. ರಾಜ್ಯ ಗುಪ್ತಚರ ಇಲಾಖೆ, ನಂತರ ಕೇಂದ್ರ ಗುಪ್ತಚರ ಇಲಾಖೆ ಅವರು ಕೂಡ ಇದನ್ನೇ ಹೇಳಿದ್ದಾರೆ. ಆದರೆ ಬಿ ಜೆ ಪಿ ಇಲ್ಲಿ ಸೋಲುವಂಥ ಭಯದಲ್ಲಿದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಸ್ಥಳೀಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಬೇಕಾಗಿತ್ತು, ಕೊಡಲಿಲ್ಲ ಅನ್ನುವಂಥ ನಾರಾಜದಲ್ಲಿ ಯಾವ ನಾಯಕರು ಕೂಡ ಪ್ರಚಾರಕ್ಕೆ ಹೋಗಲಿಲ್ಲ. ಕೇವಲ ಮೋದಿ ಬಂದಾಗ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು. ನಂತರ ಮೋದಿ ರ್ಯಾಲಿಯಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ಕೂಡಿದ್ರು ಕೂಡ, ಅದು ಹುಬ್ಬಳ್ಳಿ ಧಾರವಾಡದಿಂದ ಕರೆಸ್ಕೊಂಡಿದ್ರು. ನಂತರ ಬೆಳಗಾವಿ ದಕ್ಷಿಣದಲ್ಲಿ ಬಂದಿದ್ದರು. ನಂತರ ಅರಭಾವಿ ಮತ್ತು ಗೋಕಾಕದಲ್ಲಿ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಕೇವಲ ಬಂದಿದ್ದರು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಒಟ್ಟಾರೆ ಇಲ್ಲಿಯೂ ಕೂಡ ಬೆಟ್ಟಿಂಗ್ ನಡೆದಿದೆ. ಆದರೆ ಇಲ್ಲಿ ಬೆಟ್ಟಿಂಗ್ ಭಾಳ ಕಡಿಮೆ ಇದೆ ಅಂತ ಹೇಳ್ಬೋದು. ಅಂದರೆ ಜಗದೀಶ್ ಶೆಟ್ಟರ್ ಒಳ್ಳೆಯ ಒಂದು ರೀತಿಯಲ್ಲಿ ಪ್ರಚಾರವನ್ನು ಮಾಡಲಿಲ್ಲ, ಯಾರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ನಂತರ ಯಾದವಾಡ ಅವರು ರಾಮದುರ್ಗದಲ್ಲಿ ಅವರು ಕೂಡ ಕೊನೆ ಹಂತದಲ್ಲಿ ಪ್ರಚಾರಕ್ಕೆ ಬಂದರು. ನಂತರ ಇಲ್ಲಿಯೂ ಕೂಡ ಕಾಂಗ್ರೆಸ್ನ ಐದು ಜನ ಶಾಸಕರಿದ್ದಾರೆ, ಅವರು ಕೂಡ ಹುಮ್ಮಸ್ಸಿನಿಂದ ಪ್ರಚಾರ ಮಾಡಿದರು. ಬೆಳಗಾವಿ ಉತ್ತರದಲ್ಲಿ ದೊಡ್ಡ ಅಂತರದಲ್ಲಿ ಇಲ್ಲಿ ಕಾಂಗ್ರೆಸ್ಸಿಗೆ ಮತ ಬೀಳುವಂಥ ಸಾಧ್ಯತೆ ಹೆಚ್ಚಿದೆ. ನಂತರ ಬೆಳಗಾವಿ ಗ್ರಾಮೀಣದಲ್ಲಿ ಖುದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ. ಇವರು ಮರಾಠಿ ಮತಗಳನ್ನು ನಂತರ ಸಮಿತಿ ಮತಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪಡೆಯುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಕಳೆದ ಸಲ ಏನು ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ ಮತ ಪಡೆದಿದ್ರು, ಅದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನು ನಾನು ಪಡಿತೇನೆ, ಎರಡು ಲಕ್ಷದ ಅಂತರದಿಂದ ನಾವು ಗೆಲ್ತೇವೆ ಅನ್ನುವಂಥ ಹುಮ್ಮಸ್ಸಿನಲ್ಲಿ ಅವರು ಕೂಡ ಇದ್ದಾರೆ. ಅದರ ಬೆಟ್ಟಿಂಗ್ ಮಾತ್ರ ಭಾಳ ಕಡಿಮೆ ಇದೆ. ಚಿಕ್ಕೋಡಿಯಲ್ಲಿ ಮಾತ್ರ ಬೆಟ್ಟಿಂಗ್ ದೊಡ್ಡ ಪ್ರಮಾಣದಲ್ಲಿ ನಡೆದಿದೆ. ಒಟ್ಟಾರೆ ಜೂನ್ ನಾಲ್ಕರವರೆಗೆ ಕಾಯಬೇಕು. ಆದರೆ ನಮ್ಮ ಸಮೀಕ್ಷೆ ಪ್ರಕಾರ ಎರಡು ಕಾಂಗ್ರೆಸ್ ಪಾಲಾಗ್ತವೆ. ಯಾಕಂದ್ರೆ ಸಂಘಟಿತ ಹೋರಾಟ ಭಾಳ ಜೋರು ಪ್ರಮಾಣದಲ್ಲಿ ಮಾಡಿದರು. ನಂತರ ಏನು ಯಾರ್ಯಾರಿಗೆ ಕೊಡಬೇಕಾಗಿತ್ತು, ಯಾರ್ಯಾರಿಗೆ ಹಂಚಬೇಕಾಗಿತ್ತು ಅದನ್ನು ಕೂಡ ವ್ಯವಸ್ಥಿತವಾಗಿ ಹಂಚಿದರು. ಇಲ್ಲಿ ಜಗದೀಶ್ ಶೆಟ್ಟರ ವ್ಯವಸ್ಥಿತವಾಗಿ ಹೋಗಬೇಕಾದಂಥ ಹಣ ಹೋಗಿ ಮುಟ್ಟಲಿಲ್ಲ. ಅಲ್ಲಿ ಅಣ್ಣಾಸಾಬ್ ಜೊಲ್ಲೆ ಚಿಕ್ಕೋಡಿಯಲ್ಲಿ ಅವರು ಕೂಡ ವ್ಯವಸ್ಥಿತವಾಗಿ ಹಣವನ್ನು ಹಂಚಲಿಲ್ಲ. ಹೀಗಾಗಿಯೇ ಇಲ್ಲಿ ಸೋಲುವಂಥ ಗ್ಯಾರಂಟಿ ಹೆಚ್ಚಿದೆ. ನಂತರ ಮೋದಿ ಹವಾ ಇರಲೇ ಇರಲಿಲ್ಲ. ನಂತರ ರಾಮ ಮಂದಿರ ಹವಾ ಏನಿತ್ತು ಅದು ಕೂಡ ತಣ್ಣಗಾಗಿತ್ತು, ಕಾವು ಇರಲಿಲ್ಲ. ಈ ಎಲ್ಲ ದೃಷ್ಟಿಕೋನ ನೋಡಿದಾಗ ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ಸಿಗೆ, ಬೆಳಗಾವಿಯಲ್ಲಿ ಕಾಂಗ್ರೆಸ್ಸಿಗೆ ಬಹುಮತ ಸಿಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.